ನಮಸ್ಕಾರ. ಎಂ ಹಿರಿಯಣ್ಣ ಅವರು ಕನ್ನಡ ಸಾಹಿತ್ಯಕ್ಕೆ ನೇರವಾಗಿ ಸಂಬಂಧ ಪಡೆದೇ ಹೋದರೂ ಕೂಡ ತತ್ವಶಾಸ್ತ್ರದ ಮೂಲಕ ಅವರು ಒಬ್ಬ ಸಾಹಿತಿ ಅಂತ ಯಮುನಾಚಾರ್ಯ ಅಂತ ಮಾಡಿದ್ದೇನಲ್ಲ ಹಿಂದೆ, ಅವರ ಕೊಲೀಗ್ ಇವರು ಮತ್ತು ಅವರಷ್ಟೇ ಮುಖ್ಯವಾದವರು ಭೈರಪ್ಪ. ಇವ್ರ ಬಗ್ಗೆ ಕೂಡ ಅವರು ತಮ್ಮ ಭಿತ್ತಿಯಲ್ಲಿ ನೆನೆಸ್ಕೊಂಡಿದ್ದಾರೆ. ಪ್ರೊಫೆಸರ್ ಮೈಸೂರು ಹಿರಿಯಣ್ಣನವರು ಭಾರತೀಯ ತತ್ವಶಾಸ್ತ್ರ ಲೋಕದ ಹಿರಿಮೆ ಎಂದು ಪರಿಗಣಿತರಾದ ಮಹಾನ್ ವಿದ್ವಾಂಸರು. ಹೀಗೆ ಸುಪ್ರಸಿದ್ಧ ವಿದ್ವಾಂಸರು ತತ್ವಜ್ಞಾನಿಗಳೂ ಆದ ಹಿರಿಯಣ್ಣನವರು 1871ರ ಮೇ 7ರಂದು ಮೈಸೂರಿನಲ್ಲಿ ಜನಿಸಿದರು. ಅವರ ಪ್ರಾಥಮಿಕ ವಿದ್ಯಾಭ್ಯಾಸ ಮೈಸೂರಿನಲ್ಲಿ ನೆರವೇರಿತು. ಮುಂದೆ ಮದರಾಸಿನ ಕ್ರಿಶ್ಚಿಯನ್ ಕಾಲೇಜಿನಲ್ಲಿ BA ಮತ್ತು MA ಪದವಿ ಗಳಿಸಿದ ಹಿರಿಯಣ್ಣನವರು ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ನ ಲೈಬ್ರರಿಯನ್ನಾಗಿ ತಮ್ಮ ಉದ್ಯೋಗವನ್ನು ಪ್ರಾರಂಭಿಸಿದರು. DLN ಕೆಲಸ ಮಾಡಿದ ಜಾಗ ಅದು. ತುಂಬ ದೊಡ್ಡ ದೊಡ್ಡವರೆಲ್ಲ ಮೊದಲು ಪ್ರಾರಂಭಕ್ಕೆ ಆವಾಗ ಯಾವ ಕಾಲೇಜು ಇರಲಿಲ್ಲ, ಕೆಲಸನೂ ಇರಲಿಲ್ಲ, ಇಲ್ಲೇ ಹೋಗಿ ಸೇರ್ಕೊಳ್ತಾ ಇದ್ದಿದ್ದು. ಒಂದು ರೀತಿ ಒಳ್ಳೆಯದಾಗ್ತಿತ್ತು ಅವ್ರಿಗೆ ಓಲೆಗರಿ ಪ್ರತಿಗಳನ್ನು ನೋಡೋದು. ಹಿರಿಯಣ್ಣನವರು ಕೆಲಕಾಲ ಸರ್ಕಾರಿ ಕಚೇರಿಯಲ್ಲಿ ಗುಮಾಸ್ತೆ ಕೆಲಸ ನಿರ್ವಹಿಸಿದ ನಂತರ ಮದ್ರಾಸಿನ ಸೈದಾಪೇಟೆಯ ಟೀಚರ್ಸ್ ಕಾಲೇಜಿನಲ್ಲಿ LT ಪದವಿ ಪಡೆದು ಮೈಸೂರಿನ ಗೌರ್ಮೆಂಟ್ ನಾರ್ಮಲ್ ಸ್ಕೂಲಿನಲ್ಲಿ ಪ್ರಾಧ್ಯಾಪಕರಾಗಿ ವೃತ್ತಿ ಆರಂಭಿಸಿ ಮುಖ್ಯೋಪಾಧ್ಯಾಯರಾಗಿ ಸೇವೆ ಸಲ್ಲಿಸಿದರು. ನಂತರ ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಸಂಸ್ಕೃತ ಅಧ್ಯಾಪಕರಾಗಿ, ಇಲ್ಲಿ ಭೈರಪ್ಪ ಅವರಿಗೆ ಟೀಚರ್ ಆಗಿದ್ದಿದ್ದು, ಉಪ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿ ನಿವೃತ್ತಿ ಪಡೆದರು. ಕನ್ನಡದ ಪ್ರಚಾರ ಅಭಿವೃದ್ಧಿಗಳಿಗಾಗಿ ಶ್ರಮಿಸುತ್ತಿದ್ದ ಪ್ರಮುಖರಲ್ಲಿ ಹಿರಿಯಣ್ಣನವರು ಒಬ್ಬರು. ಅವರು ತತ್ವಶಾಸ್ತ್ರದ ಮೇಷ್ಟ್ರವರು, ಕನ್ನಡದ ಬಗ್ಗೆ ಹೆಚ್ಚಿನ ಕಾಳಜಿ. ಕನ್ನಡ ಶಿಕ್ಷಣ ಬೋಧನೆಯ ಬಗೆಗೆ ಗ್ರಂಥವೊಂದನ್ನು ಸಹ ಅವರು ರಚಿಸಿದ್ದರು. ಹಿರಿಯಣ್ಣನವರು ಮಹಾರಾಜ ಕಾಲೇಜಿನಲ್ಲಿ ಅಧ್ಯಾಪಕರಾಗಿದ್ದಾಗ ಸಂಸ್ಕೃತ ಭಾಷಾ ಸಾಹಿತ್ಯವನ್ನಲ್ಲದೆ ಭಾರತೀಯ ತತ್ವಶಾಸ್ತ್ರದ ಬೋಧನೆಯನ್ನು ನಿರ್ವಹಿಸುತ್ತಿದ್ದರು. ಭಾರತೀಯ ತತ್ವಶಾಸ್ತ್ರದ ಬಗ್ಗೆ ಅವರದ್ದು ಆಳವಾದ ಪಾಂಡಿತ್ಯ. ಅವರು ಮಹಾನ್ ವ್ಯಾಖ್ಯಾನಕಾರರೂ ಆಗಿದ್ದರು. ಡಾಕ್ಟರ್ ರಾಧಾಕೃಷ್ಣನ್ ಮುಂತಾದ ಮಹಾನ್ ವ್ಯಕ್ತಿಗಳೊಡನೆ ನಿಕಟ ಸಂಪರ್ಕ ಹೊಂದಿದ್ದ ಹಿರಿಯಣ್ಣನವರು ತತ್ವಶಾಸ್ತ್ರದ ಮೇಲೆ ಹಲವಾರು ಗ್ರಂಥಗಳ ರಚನೆ ಮಾಡಿದ್ದರು. Outlines of Indian Philosophy, The Essentials of Indian Philosophy, Popular Essays in Indian Philosophy, The Quest After Perfection, Art Experience, Sanskrit Studies, Indian Philosophical Studies, The Mission of Philosophy, ಇಷ್ಟು ಅವರ ಮುಖ್ಯವಾದ ಗ್ರಂಥಗಳ ಹೆಸರು ಹೇಳ್ತಾ ಇದ್ದಾರೆ. ಮುಂತಾದ ಅವರ ಗ್ರಂಥಗಳಲ್ಲಿ ಭಾರತೀಯ ತತ್ವಶಾಸ್ತ್ರದ ಬೆಳವಣಿಗೆ, ಸಿದ್ಧಾಂತಗಳ ಬಗ್ಗೆ ಹೃದಯಂಗಮ ನಿರೂಪಣೆ ಇದೆ. ಇಲ್ಲದೆ ಈಶಾವಾಸ್ಯ ಉಪನಿಷತ್, ಕೇನೋಪನಿಷತ್, ಕಾಟಕೋಪನಿಷತ್, ಬೃಹದಾರಣ್ಯಕ ಉಪನಿಷತ್ ಮುಂತಾದವು ಹಿರಿಯಣ್ಣನವರು ಇಂಗ್ಲೀಷ್ಗೆ ಅನುವಾದಿಸಿದ ಗ್ರಂಥಗಳು. ವಾಸ್ತವವಾಗಿ ಕನ್ನಡಕ್ಕೆ ಅನುವಾದ ಮಾಡಿದಾರಲ್ಲ ರಾಮಕೃಷ್ಣ ಆಶ್ರಮದವರು, ಇವಿಷ್ಟನ್ನು ಏನು ಹೇಳಿದೆ ಇಷ್ಟನ್ನು, ಇದಲ್ಲದೆ ಇನ್ನೂ ಬೇರೆನೂ ಅದನ್ನೆಲ್ಲ ಇವ್ರ ಪುಸ್ತಕ, ಇವ್ರ ಇಂಗ್ಲೀಷ್ ಪುಸ್ತಕ ನೋಡಿಕೊಂಡೇ ಕನ್ನಡಕ್ಕೆ ಅನುವಾದ ಮಾಡಿದಂತೆ ಸುಲಭ ಆಗುತ್ತೆ. ಸಂಸ್ಕೃತದಿಂದ ಕನ್ನಡಕ್ಕೆ ಅನುವಾದ ಮಾಡೋದು ಬೇರೆ, ಇಂಗ್ಲೀಷಿಂದ ಕನ್ನಡಕ್ಕೆ ಅನುವಾದ ಮಾಡೋದು ಬೇರೆ. ಎರಡನೇದು ತುಂಬ ಸುಲಭ, ನಮ್ಮ ಎಲ್ಲ ಸಾಹಿತಿಗಳಿಗೂ ತುಂಬ ಸುಲಭ. ಅದಕ್ಕೆ ಎಲ್ಲರೂ ಈ ದಾರಿನೇ ಅನುಸರಿಸ್ತಾರೆ. ಅದೆಲ್ಲ ಇವರ ಅನುವಾದವನ್ನು ಆಧರಿಸ್ತವು. ನೈಷ್ಕರ್ಮ ಸಿದ್ಧಿ ಅದು ಸುರೇಶಾಚಾರ್ಯ ಅನ್ನುವ್ರ ಬಗ್ಗೆ, ವೇದಾಂತ ಸಾರ ಅದು ಸದಾನಂದ ಅನ್ನುವವ್ರ ಬಗ್ಗೆ, ಇಷ್ಟಸಿದ್ಧಿ ಇವು ಸಂಪಾದಿತ ಗ್ರಂಥಗಳು, ಸಂಪಾದನೆ ಮಾಡಿರೋ ಅಂತ. ಇವಲ್ಲದೆ ಏಷ್ಯಾಟಿಕ್ ಸೊಸೈಟಿ ಅಂತ ಹೇಳಿ ಅದು ಲಂಡನ್ ಬ್ರ್ಯಾಕೆಟಲ್ಲಿ ಕೊಡೋದು ಏನು ಅಂತ ನಂಗೆ ಗೊತ್ತಾಗ್ತಾಯಿಲ್ಲ. ಅವ್ರ ಬಗ್ಗೆ ಅಂದ್ಕೊಂಡೆ ಅದಲ್ಲ ಅನಿಸುತ್ತೆ. ಸಂಪಾದಿತ ಕೃತಿ ಇದು ಲಂಡನ್ನಲ್ಲಿ ಪ್ರಕಟ ಆಯಿತು ಅನ್ಕೋಬೇಕು, ಅಥವಾ ಲಂಡನ್ನಲ್ಲಿ ಒಂದು ಏಷ್ಯಾಟಿಕ್ ಸೊಸೈಟಿ ಇದೆ ಲಂಡನ್ನಲ್ಲಿ. ಆಮೇಲೆ ಮಿಥಿಕ್ ಸೊಸೈಟಿ ಇರೋದು ಬೆಂಗಳೂರಲ್ಲಿ, ಆಮೇಲೆ ಮದ್ರಾಸಲ್ಲಿ ಇರೋದು ಫಿಲಸಾಫಿಕಲ್ ಮ್ಯಾಗಝೀನ್ ಮುಂತಾದ ಪತ್ರಿಕೆಗಳಲ್ಲಿ ಅವರು ನೂರಾರು ಲೇಖನಗಳನ್ನು ಮೂಡಿಸಿದ್ದರು. ಭಾರತೀಯ ತತ್ವಶಾಸ್ತ್ರದ ಅಧ್ಯಯನ, ಅನುಷ್ಠಾನ, ಪರಿಶೀಲನೆ, ಪ್ರತಿಪಾದನೆಗಳು ಹಿರಿಯಣ್ಣನವರ ವಿಶಿಷ್ಟ ಕೊಡುಗೆಗಳು. ಹಿರಿಯಣ್ಣನವರನ್ನು ಹಲವಾರು ವಿದ್ವಾಂಸರ ಪರಿಷತ್ತು, ಸಮ್ಮೇಳನಗಳು ಅಧ್ಯಕ್ಷ ಪದವಿಯನ್ನು ಸಲ್ಲಿಸಿ ಗೌರವ ತೋರಿ ಸನ್ಮಾನಿಸಿದವು. ಸಂಸ್ಕೃತ ಅಕಾಡೆಮಿಯಿಂದ ಸಂಸ್ಕೃತ ಸೇವಾ ಧುರೀಣ ಎಂಬ ಪ್ರಶಂಸೆ ಸಂದಿತ್ತು. ಈ ಥರ ಔಟ್ ಆಫ್ ಟೆಕ್ಸ್ಟ್ ಆದರೂ ಕೂಡ ಎಲ್ಲೋ ಒಂದು ಕಡೆ ಒಂದು ಚೂರು ಲಿಂಕ್ ಇರುತ್ತೆ, ಇಂಥ ಪ್ರಶಸ್ತಿ ಈ ಥರ ಅಂತ ಅಂದ್ಕೊಂಡು. ಪ್ರೊಫೆಸರ್ ಹಿರಿಯಣ್ಣನವರು ಸೆಪ್ಟೆಂಬರ್ 19, 1950ರ ವರ್ಷದಲ್ಲಿ ಈ ಲೋಕವನ್ನು ಅಗಲಿದರು. ನಾನು ಹುಟ್ಟಿದ ವರ್ಷ ಅದು. ಹಿರಿಯಣ್ಣನವರ ನಿಧನಾನಂತರ ಅವರ ಅಭಿಮಾನಿಗಳು ಶತಮಾನೋತ್ಸವ ಸ್ಮರಣಾ ಗ್ರಂಥ, ಅದಕ್ಕೆ ಕಮೆಮೊರೇಷನ್ ವ್ಯಾಲ್ಯೂಮ್ ಅಂತ ಹೇಳಿ, ಅಯ್ಯೋ ಅಭಿನಂದನಾ ಗ್ರಂಥಕ ಹೆಸರಷ್ಟೇ, ಸ್ಮರಣಾ ಗ್ರಂಥವನ್ನು 1972ರಲ್ಲಿ ಪ್ರಕಟಿಸಿ ಗೌರವ ಸಲ್ಲಿಸಿದರು. DVG ಅವರು ತಮ್ಮ ಹೃದಯ ಸಂಪನ್ನರು ಎಂಬ ಕೃತಿಯಲ್ಲಿ ಮೊಟ್ಟ ಮೊದಲಿಗೆ ಹೆಸರಿಸಿರುವುದು ಪ್ರೊಫೆಸರ್ ಹಿರಿಯಣ್ಣನವರನ್ನು. ಹಿರಿಯಣ್ಣನವರ ಕುರಿತು DVG ಅವರು ಬರೆದ ಕೊನೆಯ ಸಾಲು ಬಹಳ ಚೆನ್ನಾಗಿದೆ ಅಂತ ಬರೀತಾರೆ. ಕೊನೆಯ ಸಾಲು ಮಾತ್ರ ಬರೀತಾರೆ, ಪೂರ್ತಿ ಎಲ್ಲ ಬರೆದಿಲ್ಲ. DVG ಅವರ ಅದು ಮತ್ತು ಇನ್ನೂ ಒಂದು ಜ್ಞಾಪಕ ಚಿತ್ರಶಾಲೆ ಅಂತ, ಅಲ್ಲಿ ಆಗ 19ನೇ ಶತಮಾನದ ಪ್ರಾರಂಭದಲ್ಲಿ ಜೀವನ ಎಷ್ಟು ಚೆನ್ನಾಗಿತ್ತು, ಶಾಂತವಾಗಿತ್ತು, ನಿಧಾನವಾಗಿ ಹರಿಯೋ ನದಿ ಇದ್ದಾಗಿತ್ತು, ಎಲ್ಲರೂ ಆರಾಮಾಗಿದ್ದರು, ದುಡ್ಡಿಗೆ ಬೆಲೆ ಇತ್ತು ಅವಾಗ, ಕಡಿಮೆ ಕಡಿಮೆ ದುಡ್ಡಿದ್ರೂ ಸಂತೋಷವಾಗಿರ್ತಿದ್ರು. ಆ ಸಾಲಿಗೆ ಸೇರಿಸ್ಬೇಕಾದ ಪುಸ್ತಕ ಇದು ಹೃದಯ ಸಂಪನ್ನರು ಅನ್ನೋದು, ಅದೇ ಥರ ಇದೆ ಇದು ಅಂತ. ಕೊನೆ ಸಾಲು, ಹಿರಿಯಣ್ಣನವರು ಮಹಾನುಭಾವರು, ಅವರ ಸ್ಮರಣೆ ನನಗೆ ಸಂತೋಷವೂ ಹೌದು, ಸುಕೃತವೂ ಹೌದು. DVG ಅಂತಹ ಮಹಾತ್ಮರಿಗೆ ಹೀಗೆ ಅನಿಸಿದ್ದರೆ ಆ ಹಿರಿಯ ಜೀವ ಇನ್ನೆಷ್ಟು ಮಹನೀಯವಾಗಿದ್ದಿರಬಹುದು. ಹೃದಯ ಮೌನದಲ್ಲಿ ಶಿರವಾಗಿ ವಂದಿಸುತ್ತಿದೆ ಅಂತ ಹೇಳಿ ಸಂಸ್ಕೃತ ಕನ್ನಡ ಸಂಪದ ಸಂಸ್ಕೃತಿ ಸಲ್ಲಾಪ ಅನ್ನೋ ಜಾಲತಾಣದಿಂದ ಇದನ್ನು ಆರಿಸ್ಕೊಂಡಿದ್ದಾರೆ. ಇವರು ತತ್ವಶಾಸ್ತ್ರದ ಬಗ್ಗೆನೇ ಹೆಚ್ಚು ಬರೆದಿರೋದು, ಸಂಸ್ಕೃತದ ಬಗ್ಗೆನೂ ಪಾಂಡಿತ್ಯ ಇತ್ತು ಅಂಥೇಳಿ ನಾವು ಇವ್ರದ್ದೊಂದು ಫೋಟೋನ ಈ ಥರ ನೋಡಬಹುದು.
ಈ ದೀಪದ ಬೆಳಕಲ್ಲಿ ಇದು ಬೇರೆ ಸಮಸ್ಯೆ, ಬ್ಲರ್ ಆಗುತ್ತೆ. ಇದಲ್ಲದೆ ಅವರ ಚೆನ್ನಾಗಿದೆ ಗ್ರೂಪ್ ಫೋಟೋಸ್. ಆಗಿನ ಕಾಲದಲ್ಲಿ ಅವ್ರ ಫೋಟೋ ಕೆಳಗೇನೆ ಇದೆ ನೋಡಿ, ಗ್ರೂಪ್ ಫೋಟೋ. ಓ, ಇದು ಕಾಣಿಸಲ್ಲ, ಗ್ರೂಪ್ ಫೋಟೋ ಇದೆ. ಗ್ರೂಪ್ ಫೋಟೋ, ಹಾಂ, ಗ್ರೂಪ್ ಫೋಟೋ ಇದೆ ಅಂತ ತೋರ್ಸೋಕ್ಕೆ ಹೋದೆ. ದೀಪದ ಬೆಳಕಿದೆ, ಬ್ಲರ್ ಆಗುತ್ತೆ ಅಂತ. ಅದು ಅವ್ರ ಫೋಟೋ ಕೆಳಗಡೆ ಫೋಟೋ ಇದೆ, ಇನ್ನು ಬೇರೆ ಬೇರೆ ಇದೆ. ಏನು ಮಾಡೋದು, ಇದು ಬೇರೆ ಟ್ಯೂಬ್ಲೈಟ್ ಇಲ್ಲದೆ ಇದ್ದರೆ ಬೋರ್ಡ್ ಕಾಣಲ್ಲ, ಟ್ಯೂಬ್ಲೈಟ್ ಹಾಕಿದ್ರೆ ನಾನು ತೋರಿಸೋದು ಬ್ಲರ್ ಆಗುತ್ತೆ. ಹಾಂ, ಇದಿಷ್ಟನ್ನು ಹೀಗಾಗಿ ಇದರ ಯಮುನಾಚಾರ್ಯ ಅವರಿಗೆ ಸಂಬಂಧಿಸಿ ಸ್ವಲ್ಪ ಔಟ್ ಆಫ್ ಟೆಕ್ಸ್ಟ್ ಆದರೂ ಪರವಾಗಿಲ್ಲ. ಇವರನ್ನೆಲ್ಲ ತುಂಬ ಪ್ರಾತಸ್ಮರಣೀಯರು. ನಾನು ಹುಟ್ಟಿದ ವರ್ಷ ಸತ್ತರು ಅಂತ ಹೇಳಿದೆ. ಅಷ್ಟು ಹಿಂದೆ ಬದುಕಿದ್ದವರು ಅವರ ಜೀವನ ರೀತಿ ಇದೆಯಲ್ಲ, ಜೀವನದ ರೀತಿ, ಆದ್ದರಿಂದ ಕಲಿಬೇಕಾದ್ದು ಬಹಳಷ್ಟಿದೆ ಅನ್ನೋ ಕಾರಣಕ್ಕಾಗಿ, ಮತ್ತು ಇವರು ಗ್ರಂಥಗಳನ್ನು ರಚಿಸಿರೋದ್ರಿಂದ ಮತ್ತು ಕನ್ನಡಕ್ಕೂ ನೇರವಾಗಿ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಸಂಬಂಧಪಟ್ಟಿರೋದ್ರಿಂದ ಒಂದು ಸ್ವಲ್ಪ ಮಟ್ಟಿಗೆ ರೆಲೆವೆಂಟ್ ಅಂತ ನಾವು ಭಾವಿಸಬಹುದು. ನಮಸ್ಕಾರ.